ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು jcgroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಪ್ರತಿ ವಿಡಿಯೋದಲ್ಲೂ ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಹೇಳ್ತಾ ಇದ್ದೆ. ಬರೀ ಡೇಟಾ ಎಂಟ್ರಿ ವರ್ಕ್ ಬಗ್ಗೆನೆ ನಿಮ್ ಮುಂದೆ ನಾನು ವಿಡಿಯೋ ಮಾಡ್ತಾ ಇದ್ದೆ. ಫ್ರೆಂಡ್ಸ್, ಸಾಕಷ್ಟು ಜನ ನನಗೆ ಮೆಸೇಜ್ ಹಾಕಿದ್ದಾರೆ, ಮೇಡಮ್ ಏನ್ ನಿಮ್ಮಲ್ಲಿ ಬರೀ ಒಂದೇ ವರ್ಕ್ ಫ್ರಮ್ ಹೋಮ್ ಜಾಬ್ ಇರೋದಾ, ಬೇರೆ ಯಾವ್ದೂ ಇಲ್ವಾ, ನಮಗೆ ಅಷ್ಟು ಡೇಟಾ ಎಂಟ್ರಿ ವರ್ಕ್ ಅಲ್ಲಿ ನಾಲೆಡ್ಜ್ ಇಲ್ಲ, ಬೇರೆ ಯಾವ್ದಾದ್ರು ಜಾಬ್ ಇದ್ರೆ ನಮಗೆ ಹೇಳಿ ಮ್ಯಾಮ್ ಅಂತ ಹೇಳಿದ್ರಿ. ಬಟ್ ಒಂದು ವಿಷಯ ಹೇಳ್ತೀನಿ, ಡೇಟಾ ಎಂಟ್ರಿ ಆಗಿರ್ಬೋದು, ಟೆಲಿಕಾಲಿಂಗ್ ಜಾಬ್ ಆಗಿರ್ಬೋದು, ಯಾವ್ದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇಲ್ಲ. ನಮ್ಮ ಸರ್ವಿಸ್ ಚಾರ್ಜಸ್ ನಾವು ₹1 ತಗೊಳ್ಳೋದಿಲ್ಲ. ಡೇಟಾ ಎಂಟ್ರಿ ವರ್ಕಿಗೆ ಸಾಫ್ಟ್ವೇರ್ ಫೀಸ್ ತಗೊಳ್ತೀವಿ ಅಂಡ್ ಟೆಲಿಕಾಲಿಂಗ್ ಜಾಬಿಗೆ ID card fees ತಗೊಳ್ತೀವಿ. ಯಾಕೆ ಅಂದ್ರೆ ಟೆಲಿಕಾಲಿಂಗ್ ನೀವು ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಕೇಳ್ತಾರೆ, ಮೇಡಮ್ ನಿಮ್ ಕಂಪ್ನಿ ಪ್ರೂಫ್ ಏನಿದೆ, ಏನು ಸರ್ವಿಸಸ್ ಇದೆ ಅಂತ ಕೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಟೆಲಿಕಾಲಿಂಗ್ ವರ್ಕ್ ಮಾಡೋರಿಗೆ ID card ನ ರೆಫರ್ ಮಾಡ್ತೀನಿ. ID card ಇಂದು ಮಾತ್ರ ನಮಗೆ ಅಮೌಂಟ್ ಪೇ ಮಾಡಿದ್ರೆ ಸಾಕು. ಅದು ಬಿಟ್ರೆ ನಮಗೆ ಪ್ರತಿ ಸತಿ ಅಮೌಂಟ್ ಹಾಕೋದಾಗಿರ್ಬೋದು ಅಥವಾ ಪ್ರತಿ ಸತಿ ನಾವು ಅಮೌಂಟ್ ಕೇಳೋದಾಗಿರ್ಬೋದು, ಸರ್ವಿಸ್ ಚಾರ್ಜ್ ಆಗಿರ್ಬೋದು, ಯಾವುದೇ ರೀತಿ ಅಮೌಂಟ್ ನಮಗೆ ಕೊಡ್ಲಿಕ್ಕೆ ಇರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಪ್ರತಿಯೊಬ್ಬರಿಗೂ ನಾನು ಏನ್ ಹೇಳೋದು, ಟೆಲಿಕಾಲಿಂಗ್ ಇದು ಕಂಪ್ಲೀಟ್ಲಿ ಟೆಲಿಕಾಲಿಂಗ್ ಜಾಬ್ ಆಗಿರುತ್ತೆ. ನಮ್ಮ jcgroup.com futures ಬಗ್ಗೆ ಜನಗಳಿಗೆ ಮಾಹಿತಿ ಕೊಡೋ ಅಂತ ವಿಷಯ ಆಗಿರುತ್ತೆ freelancer ವರ್ಕ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ತಡ ಮಾಡಬೇಡಿ, ನಮ್ಮ jcgroup.com ಗೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಅಂಡ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ and Facebook page and Instagram page ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.